ಮನೆಯ ತುಳಸಿ ಗಿಡ ಪದೇ ಪದೇ ಒಣಗುತ್ತಿದೆಯೇ? ಈ ನಾಲ್ಕು ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ತುಳಸಿ ಎಂದರೆ ಕೇವಲ ಒಂದು ಸಾಮಾನ್ಯ ಗಿಡವಲ್ಲ, ಅವಳು ಸಾಕ್ಷಾತ್ ವೃಂದಾದೇವಿ. ಅವಳು ಮಹಾಲಕ್ಷ್ಮಿಯ ಸ್ವರೂಪ. ತುಳಸಿ ಗಿಡ ಏಕೆ ಒಣಗುತ್ತಿದೆ? ಇದರ ಹಿಂದಿನ ರಹಸ್ಯವೇನು? ಈ ಸತ್ಯ ತೊಂಬತ್ತೊಂಬತ್ತು ಪ್ರತಿಶತ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಅಪೂರ್ಣ ಜ್ಞಾನವು ಅಪಾಯಕಾರಿ, ಏಕೆಂದರೆ ನಾಲ್ಕನೇ ತಪ್ಪು ನಾವೆಲ್ಲರೂ ಪ್ರತಿದಿನ ತಿಳಿಯದೇ ಮಾಡುತ್ತಿದ್ದೇವೆ. ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಇದು ಕೇವಲ ಒಂದು ತುಳಸಿ ಗಿಡದ ಕಥೆಯಲ್ಲ. ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖ ಶಾಂತಿ ಮತ್ತು ನಿಮ್ಮ ಕರ್ಮಗಳ ಅರ್ಥವಾಗಿರಬಹುದು. ಈ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗಿರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಜ್ಞಾನ ಅಮೂಲ್ಯವಾದದ್ದು. ಯಾವ ಮನೆಯ ಅಂಗಳದಲ್ಲಿ ತುಳಸಿ ಹಚ್ಚ ಹಸಿರಾಗಿ ನಳನಳಿಸುತ್ತಾ ಬೆಳೆದಿರುತ್ತಾಳೋ ಆ ಮನೆಯಲ್ಲಿ ದಾರಿದ್ರ್ಯ ಎನ್ನುವುದು ಸುಳಿಯುವುದೇ ಇಲ್ಲ. ಅಲ್ಲಿ ಸಾಕ್ಷಾತ್ ವೈಕುಂಠವೇ ನೆಲೆಸಿರುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ತುಳಸಿ ಗಿಡ ಏಕೆ ಒಣಗುತ್ತದೆ? ತುಳಸಿ ಗಿಡವು ನಿಮ್ಮ ಮನೆಯ ಆಧ್ಯಾತ್ಮಿಕ ಸ್ಥಿತಿಯ ಮಾನದಂಡವಿದ್ದಂತೆ. ಇತ್ತೀಚಿನ ದಿನಗಳಲ್ಲಿ ಅನೇಕರ ಮನೆಯಲ್ಲಿ ಒಂದು ವಿಚಿತ್ರ ಸಮಸ್ಯೆ ಕಂಡುಬರುತ್ತಿದೆ. ಎಷ್ಟೇ ನೀರು ಹಾಕಿದರೂ, ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡರೂ ತುಳಸಿ ಗಿಡ ಪದೇ ಪದೇ ಒಣಗಿ ಹೋಗುತ್ತದೆ. ಹೊಸ ಗಿಡ ತಂದು ನೆಟ್ಟರೂ ಕೆಲವೇ ದಿನಗಳಲ್ಲಿ ಎಲೆಗಳು ಕಪ್ಪಾಗಿ ಬಾಡಿ ಹೋಗುತ್ತವೆ. ಇದಕ್ಕೆ ಕೇವಲ ಹವಾಮಾನ ಬದಲಾವಣೆ ಅಥವಾ ಗಿಡಕ್ಕೆ ಬಂದ ರೋಗವಷ್ಟೇ ಕಾರಣವಲ್ಲ. ತುಳಸಿ ಗಿಡ ಒಣಗುತ್ತಿದೆ ಎಂದರೆ ಅದು ನಿಮ್ಮ ಮನೆಗೆ ಎದುರಾಗುತ್ತಿರುವ ಯಾವುದೋ ಗಂಭೀರ ಸಮಸ್ಯೆಯ ಮುನ್ಸೂಚನೆಯಾಗಿರಬಹುದು ಅಥವಾ ನಿಮ್ಮಿಂದ ತಿಳಿಯದೇ ಆಗುತ್ತಿರುವ ಯಾವುದೋ ದೈವಿಕ ಅಪಚಾರದ ಫಲವಾಗಿರಬಹುದು. ನಮ್ಮ ಹಿರಿಯರು ಹೇಳುವಂತೆ ಮನೆಗೆ ಬರುವ ಕೆಟ್ಟ ದೃಷ್ಟಿ ಅಥವಾ ಗಂಡಾಂತರವನ್ನು ತುಳಸಿ ಮಾತೆ ತಾನು ತೆಗೆದುಕೊಂಡು ಮನೆಯ ಒಡೆಯನನ್ನು ರಕ್ಷಿಸುತ್ತಾಳೆ. ಅವಳು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ತಾನು ಒಣಗಿ ಹೋಗಿ ನಿಮ್ಮ ಕುಟುಂಬಕ್ಕಾಗಿ ತ್ಯಾಗ ಮಾಡುತ್ತಾಳೆ. ಆದರೆ ಕೆಲವೊಮ್ಮೆ ನಾವು ಮಾಡುವ ತಪ್ಪುಗಳಿಂದಲೂ ತುಳಸಿ ಮುನಿಸಿಕೊಳ್ಳುತ್ತಾಳೆ. ಹಾಗಾದರೆ ಆ ತಪ್ಪುಗಳೇನು? ನಾವು ಮಾಡುವ ನಾಲ್ಕು ಪ್ರಮುಖ ತಪ್ಪುಗಳು, ಮಹಾ ಅಪಚಾರಗಳು. ತುಳಸಿ ಮಾತೆ ಕೋಪಗೊಂಡರೆ ಸಾಕ್ಷಾತ್ ಮಹಾವಿಷ್ಣುವೇ ಕೋಪಗೊಂಡಂತೆ. ಆದ್ದರಿಂದ ಈ ಕೆಳಗಿನ ನಾಲ್ಕು ತಪ್ಪುಗಳು ಆಗದಂತೆ ಎಚ್ಚರ ವಹಿಸಿ. ಒಂದು, ನೀರಿನ ನಿರ್ವಹಣೆಯಲ್ಲಿ ಅಸಡ್ಡೆ, ಅಂದರೆ ಶುದ್ಧತೆಯ ಕೊರತೆ. ತುಳಸಿಗೆ ನೀರು ಹಾಕುವುದು ಕೇವಲ ಗಿಡಕ್ಕೆ ನೀರುಣಿಸುವುದಲ್ಲ, ಅದೊಂದು ಪೂಜೆ. ತಪ್ಪು. ಅನೇಕರು ಸ್ನಾನ ಮಾಡದೆಯೇ ಅಥವಾ ಎಂಜಳು ಕೈಯಲ್ಲಿ ನೀರು ಹಾಕುತ್ತಾರೆ. ಕೆಲವರು ಸೋಮಾರಿತನದಿಂದ ಮಧ್ಯಾಹ್ನದ ಸಮಯದಲ್ಲಿ ನೀರು ಹಾಕುತ್ತಾರೆ. ಸರಿಪಡಿಸಿಕೊಳ್ಳಿ. ಮಣ್ಣು ಒಣಗಿದಾಗ ಮಾತ್ರ ಶುದ್ಧ ಮನಸ್ಸಿನಿಂದ ಸ್ನಾನ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಜಪಿಸುತ್ತಾ ಹದವಾಗಿ ನೀರು ಹಾಕಬೇಕು. ಅತಿಯಾಗಿ ನೀರು ಹಾಕಿ ಬೇರು ಕೊಳಸುವುದು ಅಥವಾ ನೀರೇ ಹಾಕದೆ ಒಣಗಿಸುವುದು ಇವೆರಡೂ ದೋಷವೇ. ಎರಡು, ಗಿಡ ಇಡುವ ದಿಕ್ಕು ಅಂದ್ರೆ ವಾಸ್ತು ದೋಷ.
ತಪ್ಪು. ತುಳಸಿ ಗಿಡವನ್ನು ಅಪ್ಪಿತಪ್ಪಿಯೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು. ದಕ್ಷಿಣವು ಯಮನ ದಿಕ್ಕು, ಅಂದರೆ ಮೃತ್ಯುವಿನ ದಿಕ್ಕು. ಅಲ್ಲಿ ತುಳಸಿ ಇಟ್ಟರೆ ಗಿಡ ಒಣಗುವುದಷ್ಟೇ ಅಲ್ಲದೆ ಮನೆಯ ಯಜಮಾನನಿಗೆ ಆರ್ಥಿಕ ನಷ್ಟಗಳು ಸಂಭವಿಸುತ್ತವೆ. ಸರಿಪಡಿಸಿಕೊಳ್ಳಿ. ತುಳಸಿಗೆ ಅತ್ಯಂತ ಶ್ರೇಷ್ಠವಾದ ದಿಕ್ಕುಗಳೆಂದರೆ ಪೂರ್ವ, ಉತ್ತರ ಅಥವಾ ಈಶಾನ್ಯ. ಮುಖ್ಯವಾಗಿ ಗಿಡಕ್ಕೆ ಸೂರ್ಯನ ಬೆಳಕು ಬೀಳುವಂತಿರಬೇಕು. ಸೂರ್ಯನ ಕಿರಣಗಳು ಬಿದ್ದಲ್ಲಿ ಲಕ್ಷ್ಮಿ ಕಳೆಗಟ್ಟುತ್ತಾಳೆ. ಮೂರು. ತುಳಸಿ ಕಟ್ಟೆಯ ಬಳಿ ಅಶುದ್ಧತೆ. ತಪ್ಪು. ತುಳಸಿ ಗಿಡದ ಪಕ್ಕದಲ್ಲೇ ಚಪ್ಪಲಿ ಸ್ಟ್ಯಾಂಡ್ ಇಡುವುದು, ಕಸಗುಡಿಸುವ ಪೊರಕೆ ಅಥವಾ ಕಸದ ಬುತ್ತಿಯನ್ನು ಇಡುವುದು ಮಹಾಪಾಪ. ಪೊರಕೆಯಲ್ಲಿ ದಾರಿದ್ರ್ಯ ಮತ್ತು ರಾಹು ವಾಸ ಮಾಡುತ್ತಾನೆ. ಸಾಕ್ಷಾತ್ ಲಕ್ಷ್ಮಿಯ ಪಕ್ಕದಲ್ಲಿ ರಾಹುವನ್ನು ತಂದಿಟ್ಟರೆ ಗಿಡ ಹೇಗೆ ಉಳಿಯುತ್ತದೆ? ಸರಿಪಡಿಸಿಕೊಳ್ಳಿ. ತುಳಸಿ ಕಟ್ಟೆಯು ಒಂದು ಪುಟ್ಟ ದೇವಸ್ಥಾನವಿದ್ದಂತೆ. ಅದರ ಸುತ್ತಮುತ್ತಲಿನ ಜಾಗವನ್ನು ಸದಾ ಶುದ್ಧವಾಗಿಡಿ. ನಾಲ್ಕು. ಎಲೆ ಕೀಳುವ ನಿಷಿದ್ಧ ದಿನಗಳು, ಅಂದರೆ ಅತ್ಯಂತ ಮುಖ್ಯವಾದದ್ದು. ತುಳಸಿ ದಳವನ್ನು ಯಾವಾಗ ಬೇಕಾದರೂ ಕೀಳುವಂತಿಲ್ಲ. ಇದಕ್ಕೆ ಶಾಸ್ತ್ರದಲ್ಲಿ ಕಟ್ಟುನಿಟ್ಟಾದ ನಿಯಮಗಳಿವೆ. ನಿಷಿದ್ಧ ಸಮಯಗಳು: ಭಾನುವಾರ, ದ್ವಾದಶಿ, ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ, ಗ್ರಹಣದ ಸಮಯ ಮತ್ತು ಸೂರ್ಯಾಸ್ತದ ನಂತರ, ಅಂದರೆ ಸಂಜೆ, ರಾತ್ರಿ ತುಳಸಿ ಎಲೆಯನ್ನು ಕೀಳಲೇಬಾರದು. ಏಕೆ? ಭಾನುವಾರ ತುಳಸೀದೇವಿಯು ವಿಷ್ಣುವಿನ ಧ್ಯಾನದಲ್ಲಿರುತ್ತಾಳೆ. ಆಗ ಎಲೆ ಕಿತ್ತರೆ ಅವಳ ತಪಸ್ಸಿಗೆ ಭಂಗ ತಂದಂತೆ. ಸಂಜೆ ದೀಪ ಇಟ್ಟ ಮೇಲೆ ಗಿಡಕ್ಕೆ ನಮಸ್ಕಾರ ಮಾಡಬೇಕೇ ಹೊರತು ಸ್ಪರ್ಶಿಸಬಾರದು. ನಿಯಮ: ಎಲೆ ಕೀಳುವಾಗ ಉಗುರು ತಾಗಿಸಬಾರದು. ಬೆರಳಿನ ತುದಿಯಿಂದ ಮೃದುವಾಗಿ ಕೀಳಬೇಕು. ಪರಿಹಾರ ಮತ್ತು ಕ್ಷಮಾಪಣೆ. ಒಂದು ವೇಳೆ ಈಗಾಗಲೇ ನಿಮ್ಮ ಮನೆಯ ತುಳಸಿ ಗಿಡ ಒಣಗಲಾರಂಭಿಸಿದರೆ ಗಾಬರಿಯಾಗಬೇಡಿ. ಈ ಪರಿಹಾರ ಮಾಡಿ. ಒಂದು. ಒಣಗಿದ ಕೊಂಬೆಗಳನ್ನು ಜಾಗೃತಿಯಿಂದ ಕತ್ತರಿಸಿ ತೆಗೆಯಿರಿ. ಎರಡು. ಸ್ವಲ್ಪ ಹಸಿ ಹಾಲು ಮತ್ತು ನೀರಿನಲ್ಲಿ ಚಿಟಿಕೆ ಅರಿಶಿಣವನ್ನು ಬೆರೆಸಿ ಅದನ್ನು ಗಿಡದ ಬುಡಕ್ಕೆ ಹಾಕಿ ಮತ್ತು ಎಲೆಗಳ ಮೇಲೆ ಸಿಂಪಡಿಸಿ, ಅಂದರೆ ಪ್ರೋಕ್ಷಣೆ ಮಾಡಿ. ಅರಿಶಿಣ ರೋಗನಿರೋಧಕ ಶಕ್ತಿ ನೀಡಿದರೆ ಹಸಿ ಹಾಲು ತಂಪನ್ನು ನೀಡುತ್ತದೆ. ಒಂದು ತುಪ್ಪದ ದೀಪವನ್ನು ಹಚ್ಚಿ ತುಳಸಿ ಕಟ್ಟೆಯ ಮುಂದೆ ಕುಳಿತು ಮನಪೂರ್ವಕವಾಗಿ ಕ್ಷಮೆ ಕೇಳಿ. ಹೇ ತಾಯಿ, ತಿಳಿಯದೆ ಮಾಡಿದ ತಪ್ಪಿನಿಂದ ನೀನು ಬಾಡುತ್ತಿದ್ದೀಯೇ, ನನ್ನ ಅಪಚಾರವನ್ನು ಮನ್ನಿಸು, ಮತ್ತೆ ಕಳೆಗಟ್ಟಿ ನನ್ನ ಮನೆಯನ್ನು ಬೆಳಗು ಎಂದು ಪ್ರಾರ್ಥಿಸಿ. ನಿಮ್ಮ ಭಕ್ತಿ ಮತ್ತು ಕಾಳಜಿ ನಿಜವಾಗಿದ್ದರೆ ಒಣಗಿದ ಕಡ್ಡಿಯಲ್ಲೂ ಮತ್ತೆ ಚಿಗುರು ಒಡೆಯುತ್ತದೆ. ಜೈ ಶ್ರೀಕೃಷ್ಣ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.